ಇನ್ನು ಲೋಕಸಭೆ ಚುನಾವಣೆ ಬರ್ತಾ ಇರುವ ಸಂದರ್ಭದಲ್ಲಿ ಮಾಜಿ ಸಿಎಂ Jagadish Shettar ಗೆ CM Siddaramaiah MP ticket offer ಮಾಡಿದ್ದಾರೆ. ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ CM Siddaramaiah ಹೇಳಿದ್ದಾರೆ. ಧಾರವಾಡದಿಂದ ಸ್ಪರ್ಧೆ ಮಾಡೋದಕ್ಕೆ Jagadish Shettar ಅವರ ಅಭಿಪ್ರಾಯವನ್ನ ಕೇಳಿದ್ದೀನಿ ಅಂತ CM Siddaramaiah ಹೇಳಿದ್ದಾರೆ. ಅವರನ್ನು ಆಕಾಂಕ್ಷಿ ಅಂತ ತೆಗೆದುಕೊಂಡಿದ್ದೀವಿ ಅಂತ CM Siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ವೇಳೆ ನಾನು ಆಕಾಂಕ್ಷಿ ಅಲ್ಲ ಅಂತ Jagadish Shettar ಅವರು ಅದನ್ನ ತಳ್ಳಿ ಹಾಕಿದ್ದಾರೆ. ಶಾಸಕರು ಹಾಗೂ ಕಾರ್ಯಕರ್ತರು ಯಾರಿಗೆ ಹೇಳ್ತಾರೋ ಅವರಿಗೆ ಲೋಕಸಭೆ ಟಿಕೆಟ್ ಅನ್ನ ನೀಡಲಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕರ್ತರು ಹಾಗೂ ನಾಯಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದೀವಿ ಅಂತ CM Siddaramaiah ಅವರು ಹೇಳಿದ್ದಾರೆ.
ಶೆಟ್ಟರು ಅಭಿಪ್ರಾಯ ಕೇಳ್ತಾ ಇದ್ದೀವಿ. ಶೆಟ್ಟರು ಕೂಡ ಒಬ್ರು ಆಸ್ಪಿರೆಂಟ್ ಅಂತ ಅನ್ಕೊಂಡಿದ್ದೀನಿ ನಾನು, ಇಲ್ವಂತ ಅವರು.
ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ಆಸ್ಪರೆಂಟ್ ಇಲ್ಲ,
ಈಗ ಆಸ್ಪಿರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ನಾ ಆಸ್ಪರೆಂಟ್ ಇಲ್ಲ ಇಲ್ಲ, ಅದನ್ನ ನೀವೇ ಕ್ರಿಯೇಟ್ ಮಾಡಿದ್ವಿ.
ನೀವು ಈಗ ಕೇಳಪ್ಪ, ಇಲ್ಲಿ ನಮ್ಮ MLAಗಳು ಕ್ಯಾಂಡಿಡೇಟ್ ಆಗಿದ್ದವರು ಮತ್ತು ನಮ್ಮ ವರ್ಕರ್ಸು ಯಾರನ್ನ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ. ಅವರು ಶೆಟ್ಟರು ಅಭಿಪ್ರಾಯ ಕೇಳ್ತಾ ಇದ್ದೀವಿ. ಶೆಟ್ಟರು ಕೂಡ ಒಬ್ರು ಆಸ್ಪಿರೆಂಟ್ ಅಂತ ಅನ್ಕೊಂಡಿದ್ದೀನಿ ನಾನು, ಇಲ್ವಂತ ಅವರು.
ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ಆಸ್ಪರೆಂಟ್ ಇಲ್ಲ,
ಈಗ ಆಸ್ಪಿರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ನಾ ಆಸ್ಪರೆಂಟ್ ಇಲ್ಲ ಇಲ್ಲ, ಅದನ್ನ ನೀವೇ ಕ್ರಿಯೇಟ್ ಮಾಡಿದ್ವಿ.
ನೀವು ಈಗ ಕೇಳಪ್ಪ, ಇಲ್ಲಿ ನಮ್ಮ MLAಗಳು ಕ್ಯಾಂಡಿಡೇಟ್ ಆಗಿದ್ದವರು ಮತ್ತು ನಮ್ಮ ವರ್ಕರ್ಸು ಯಾರನ್ನ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ. ಅವರು ಶೆಟ್ಟರು ಅಭಿಪ್ರಾಯ ಕೇಳ್ತಾ ಇದ್ದೀವಿ. ಶೆಟ್ಟರು ಕೂಡ ಒಬ್ರು ಆಸ್ಪಿರೆಂಟ್ ಅಂತ ಅನ್ಕೊಂಡಿದ್ದೀನಿ ನಾನು, ಇಲ್ವಂತ ಅವರು.
ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ಆಸ್ಪರೆಂಟ್ ಇಲ್ಲ,
ಈಗ ಆಸ್ಪಿರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ನಾ ಆಸ್ಪರೆಂಟ್ ಇಲ್ಲ ಇಲ್ಲ, ಅದನ್ನ ನೀವೇ ಕ್ರಿಯೇಟ್ ಮಾಡಿದ್ವಿ.
ನೀವು ಈಗ ಕೇಳಪ್ಪ, ಇಲ್ಲಿ ನಮ್ಮ MLAಗಳು ಕ್ಯಾಂಡಿಡೇಟ್ ಆಗಿದ್ದವರು ಮತ್ತು ನಮ್ಮ ವರ್ಕರ್ಸು ಯಾರನ್ನ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ.